ಅನೀಶ್ನ ನೋಡ್ಕೊಂಡು ಖುಷಿ ಆಯಿತು. ಮತ್ತು ಅನ್ವಿತಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಒಂದು ವರ್ಷದ ಹಾರ್ಡ್ ವರ್ಕ್ ಇದು ನಮ್ಮದು, ನಮ್ಮ ಎಲ್ಲಾರ್ದು. ಮ್ಯೂಸಿಕ್ ಆಗಲಿ, ಎಡಿಟಿಂಗ್ ಆಗಲಿ, ಡಿರೆಕ್ಷನ್ ಅನೀಶ್ ಸರ್ದು ಇದು I think second direction ಅಂತ ಅನ್ಸುತ್ತೆ. ಆ, ನಂದು ಕೋವಿಡ್ ಆದಮೇಲೆ ಎರಡು ಮೂವಿ ಮಾಡಿದ್ದೀನಿ ನಾನು, ಆದರೆ ಅದರಲ್ಲಿ ಇದು ಫಸ್ಟ್ ರಿಲೀಸು. ಸೊ ಇದು ತುಂಬ ಸ್ಪೆಷಲ್ ನನಗೆ ಈ ಮೂವಿ. ಆ್ಯಂಡ್ ಫುಲ್ ಫ್ಲೆಜ್ಡ್ ಆಗಿ ಹೀರೋಯಿನ್ ರೋಲಲ್ಲಿ this is my second film. So ಇಲ್ಲಿ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿರೋದು ನೋಡಿ, ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದು ನೋಡಿ ನಂಗೆ ತುಂಬ ಖುಷಿ ಆಗ್ತದೆ. ಇವತ್ತು ಆಡಿಯನ್ಸ್ದು ರಿಯಾಕ್ಷನ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಎಸ್, ನನ್ನ ಕ್ಯಾರೆಕ್ಟರ್ನ ನೋಡಿ ತುಂಬ ಜನ ಬೈಕೊಂಡಿದ್ದಾರೆ. I think ಒಂದು ಆ್ಯಕ್ಟರ್ಗೆ ಬೈಕೊಂಡ್ರು ಅಂದರೆ ಅವ್ರ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಆ ಖುಷಿ ಆಯ್ತು ನನಗೆ, ಇನ್ನೂ ಬೈರಿ, ಇನ್ನೂ ಬೈರಿ, ಪರವಾಗಿಲ್ಲ ಅಂತ. ಯಾ.
ಫಸ್ಟ್ ಶೋ ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದು ಒಂಥರ ಖುಷಿನೇ ಬೇರೆ. ಆ, ಮತ್ತೆ ಆಡಿಯನ್ಸು ನನ್ನ ಪಾತ್ರಕ್ಕೆ, ನಕ್ಷತ್ರ ಪಾತ್ರಕ್ಕೆ, ಇಡೀ ಸಿನಿಮಾಗೆ, ನನ್ನ ಡೈಲಾಗ್ಸ್ಗೆ, ಎಲ್ಲ ಎಲ್ಲದಕ್ಕೂ ಎಂಜಾಯ್ ಮಾಡಿದಾಗ, ಖುಷಿ ಪಟ್ಟಾಗ, ನನ್ನ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ತೋರಿಸಿದಾಗ ನಂಗೆ ತುಂಬ ಖುಷಿ ಆಗುತ್ತೆ. ತುಂಬ ಖುಷಿ ಆಗ್ತಾ ಇದೆ. ಸಿನಿಮಾ ಇಷ್ಟೊಂದು ಪ್ರೀತಿ ಕೊಟ್ಟು ಕೊಡ್ತಾ ಇದ್ದಾರೆ ಎಲ್ಲರೂ. So I am loving it. ತುಂಬ ಖುಷಿ ಆಗ್ತಾ ಇದೆ.
ಲವ್ ಅಂತ ಬಂದಾಗ ಇಬ್ರು ಹೀರೋಯಿನ್ ಒಂದೊಂದು ಅರ್ಥ ಕೊಟ್ಟಿದ್ದೀರಾ. ಆ, ಏನ್ ಅನ್ಸುತ್ತೆ ಮೇಡಮ್, ನೀವು ಅವ್ರನ್ನ ನೋಡಿದಾಗ, ಅವರು ನಿಮ್ಮನ್ನ ನೋಡಿದಾಗ?
ಸೊ ಇದು ಎಲ್ಲರ ಲೈಫಲ್ಲೂ ಇರುವಂತಾನೆ ಇರುವಂತಹ ಸ್ಟೋರಿ ಇದು. ಸೊ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದೇ ಇದು. ಒಂದು ಒಂದು ಲೈಫ್, ಒಬ್ಬರ ಲೈಫಲ್ಲಿ ಒಂದು ಹುಡುಗಿ ತುಂಬ ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ರು ತುಂಬ ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ರು ತುಂಬ ಪ್ರೀತಿ ಕೊಡ್ತಾರೆ. ಬಟ್ ನಿಜವಾದ ಪ್ರೀತಿ ನಿಮ್ಗೆ ಸಿಗಲ್ಲ. ಟಾರ್ಚರ್ ಕೊಡುವಂಥ ಹುಡುಗಿ ನಿಮ್ ಯಾವ ಜೊತೆ ನಿಮ್ಗೆ ಇರೋಕ್ಕಾಗಲ್ಲ. ಸೊ ಈ ಥರ ಒಂದು ಓವರ್ ಟಾರ್ಚರ್ ಪ್ರೆಷರ್ ಅಂತ ಒಂದು ಕತೆ ಮಾಡಿದೀವಿ. ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.